ಹಾಯ್ ಮಕ್ಕಳೇ, ನಮಸ್ತೆ. ನನ್ನ ಹೆಸರು renuka ಅಂತ. ಇವತ್ತು ನಾನು ಎರಡನೇ ಕಥೆಯನ್ನು ಹೇಳೋದಕ್ಕೆ ಬಂದಿದ್ದೀನಿ. ಇವತ್ತಿನ ಕಥೆಯ ಹೆಸರು ಒಗ್ಗಟ್ಟಿನಲ್ಲಿ ಬಲವಿದೆ. ಅಂದರೆ ಒಂದು ರೈತ ಕುಟುಂಬ ಇರುತ್ತೆ. ಆ ರೈತ ಕುಟುಂಬದಲ್ಲಿ ಗಂಡ, ಹೆಂಡತಿ, ಮೂರು ಜನ ಗಂಡು ಮಕ್ಕಳು ವಾಸ ಮಾಡ್ತಾ ಇರ್ತಾರೆ. ಆ ಗಂಡು ಮಕ್ಕಳೆಲ್ಲ ಏನಪ್ಪ ಅಂದರೆ ಒಬ್ಬ ಪರಸ್ಪರ ಹೊಂದಾಣಿಕೆ ಇರಲಿಲ್ಲ, ಯಾವಾಗಲೂ ಜಗಳ ಆಡಿಕೊಂಡೇ ಇರ್ತಾಯಿದ್ರು. ಅದೇ ಒಂದು ದೊಡ್ಡ ಚಿಂತೆ ರೈತನಿಗಿತ್ತು. ಆ ರೈತ ಅಂಬುದು, ಈ ಒಂದು ರೈತ ಅನ್ನೋದು ಏನು ಮಾಡ್ತಾನೆ ಅಂದರೆ, ಈ ಮೂರು ಜನ ಮಕ್ಕಳಿಗೆ ಒಂದು ಉದಾಹರಣೆ ಮೂಲಕ ಬುದ್ಧಿವಾದ ಹೇಳಬೇಕು ಅಂದ್ಕೊಂಡು ಒಂದು ಯೋಚನೆ ಮಾಡ್ತಾನೆ. ಯೋಚನೆ ಮಾಡಿ ಒಂದು 7-8 ಕಟ್ಟಿಗೆಗಳನ್ನು ತೆಗೆದುಕೊಂಡು ಅದನ್ನು ಒಂದು ದೊಡ್ಡ ಕಟ್ಟಾಗಿ ಮಾಡ್ತಾನೆ. ಆ ಕಟ್ಟನ್ನು ಮಾಡಿಕೊಂಡು ಮೂರು ಜನ ಮಕ್ಕಳನ್ನು ಕರೆದ್ಬಿಟ್ಟು, ಬನ್ನಿ ಮಕ್ಕಳೇ ಇಲ್ಲಿ ಅಂತೇಳಿ ಕರೆದ್ಬಿಟ್ಟು, ಈ ಕಟ್ಟಿಗೆಯನ್ನು ಯಾರು ಮುರಿತೀರಲ್ವಾ ಅವರಿಗೆ ನಾನು 20 ರೂಪಾಯಿನ ಕೊಡ್ತೀನಿ ಅಂತೇಳಿ ಹೇಳ್ತಾರೆ. ಏ ಸರಿಯಪ್ಪ ಅಂತೆ ಮಕ್ಕಳು, ನಾನು ಮಾಡ್ತೀನಿ ಅಪ್ಪ, ನಾನು ಮಾಡ್ತೀನಿ ಅಪ್ಪ, ಮೂರು ಜನ ಮಕ್ಕಳು ಹೇಳ್ತಾರೆ. ಅವಾಗ ಸರಿ ಸರಿ ಸರಿ, ನಾನು ಎಲ್ರಿಗೂ ಮೂರು ಜನರಿಗೂ ಅವಕಾಶ ಕೊಡ್ತೀನಿ, ಆ ಕಟ್ಟಿಗೆಯನ್ನು ಯಾರು ಮೊದಲು ಮುರಿತಾರಲ್ವ ಅವ್ರಿಗೆ 20 ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾನೆ. ಸರಿಯಪ್ಪ ಅಂತೇಳಿ ಮೊದಲನೇ ಮಗನ ಕರೀತಾನೆ, ನೀ ಬಾ ಅಪ್ಪ ಇಲ್ಲಿ ಬಂದು ಕಟ್ಟನ್ನು ಮುರಿದು ತೋರಿಸು ಅಂತಾನೆ. ಆ ಮಗ ಬಂದ್ಬಿಟ್ಟು ಕಟ್ಟಿಗೆಯನ್ನು ಮುರಿಯೋಕ್ಕೆ ಪ್ರಯತ್ನ ಪಡ್ತಾನೆ. ಕೈಯಿಂದ ಕಾಲಿಂದ ಅಲ್ಲಿ ಹಾಗೆ ಈಗ ಹೋಗಿ ಮುರಿಯೋಕ್ಕೆ ಟ್ರೈ ಮಾಡ್ತಾನೆ, ಅದು ಮುರಿಯೋಕ್ಕಾಗಲ್ವ. ಮತ್ತು ಇಲ್ಲಪ್ಪ ನನಗಿಂದ ಮುರಿಯೋಕ್ಕಾಗ್ತಾ ಇಲ್ಲ ತಗೋ ಅಂತೇಳಿ ಅಪ್ಪನ ಕೊಡ್ತಾನೆ. ಎರಡನೇ ಮಗ ಬಂದುಬಿಟ್ಟು ಅವನು ಪ್ರಯತ್ನ ಪಡ್ತಾನೆ, ಆ ಕಟ್ಟನ್ನು ಮುರಿಯೋಕ್ಕಾಗಲ್ಲ. ಮೂರನೇ ಮಗ ಕೂಡ ಬಂದುಬಿಟ್ಟು ಆ ಕಟ್ಟನ್ನು ಮುರಿಯೋಕ್ಕೆ ಟ್ರೈ ಮಾಡ್ತಾನೆ, ಅವನಿಗೂ ಕೂಡ ಕೈಯಿಂದ ಕೂಡ ಆಗಲ್ಲ. ಆಮೇಲೆ ಅಪ್ಪ ಇದು ನಮ್ಮಿಂದ ಆಗ್ತಾ ಇಲ್ಲ, ಯಾವ ಕಟ್ಟಿಗೆ ಕೊಟ್ಟಿದ್ದೀರಾ, ನಮ್ಮಿಂದ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಸರಿಯಪ್ಪ, ನಿಮ್ಮಿಂದ ಆಗ್ತಾ ಇಲ್ವಲ್ಲ, ನಿಮ್ಗೊಂದು ಮತ್ತೊಂದು ಚಾನ್ಸ್ ಕೊಡ್ತೀನಿ ಅಂಥೇಳಿ ಆ ಕಟ್ಟಿಗೆಯಲ್ಲಿ ಕಟ್ಟಿರುತ್ತಲ್ಲ, ಆ ಕಟ್ಟಿಗೆ ಕಟ್ಟನ್ನು ಬಿಚ್ಚಿಬಿಟ್ಟು ಒಂದೊಂದು ಕಟ್ಟಿಗೆಯನ್ನು ಮೂರು ಜನ ಕೈಯಲ್ಲಿ ಕೊಡ್ತಾನೆ. ಇದನ್ನು ಮುರಿದು ತೋರಿಸಿ ಮಕ್ಕಳೇ ಅಂತಾನೆ. ಸರಿಯಪ್ಪ ಅಂತೇಳಿ ಅಪ್ಪ ಹೇಳೋಕ್ಕಿಂತ ಮುಂಚೆನೇ ಹೀಗೆ ಮುರಿತಾರೆ, ಯಾಕಂದರೆ ಒಂದೇ ಸ್ಟಿಕ್ ಇತ್ತಲ್ವಾ, ಹೀಗೆ ಮುರಿದ್ಬಿಡ್ತಾರೆ. ಅದು ಮುರಿದ್ಬಿಟ್ಟು, ಅಯ್ಯಪ್ಪ ನಾನು ಮುರಿದ್ಬಿಟ್ಟೆ, ಏನಕ್ಕೆ ಮುರಿತು ಹೇಳಿ ಅಂತೇಳಿ ಅಪ್ಪ ಮಕ್ಕಳನ್ನ ಪ್ರಶ್ನೆ ಮಾಡ್ತಾನೆ. ಅಯ್ಯೋ ಅಪ್ಪ ಇದು ಒಂದೇ ಸ್ಟಿಕ್ ಇತ್ತಲ್ವಾ, ಸೊ ಬೇಗ ಮುರಿದ್ಬಿಡ್ತು, ಅದು ಕಟ್ಟಿತ್ತಲ್ವಾ, 7-8 ಕಟ್ಟಿಗೆ ಇತ್ತು ಕಟ್ಟಿತ್ತು, ಅದು ನನಗೆ ಮುರಿಯೋಕ್ಕಾಗಿಲ್ಲ. ಇದರಿಂದ ಏನು ಅರ್ಥ ಆಗುತ್ತೆ ಗೊತ್ತಾ ಮಕ್ಕಳೇ? ಅಂದರೆ 7-8 ಕಟ್ಟಿಗೆ ಇದ್ದಾಗ ನಿಮಗೆ ಮುರಿಯೋಕ್ಕಾಗಿಲ್ವಾ, ಅದೇ ಅದರಿಂದ ಕಟ್ಟಿಂದ ಒಂದು ಕಟ್ಟಿಗೆಯನ್ನು ಬಿಚ್ಚಿ ಸಪ್ರೇಟಾಗಿ ಮಾಡಿಕೊಟ್ಟಾಗ ಅದು ನಿಮ್ಮ ಕೈಯಿಂದ ಬೇಗ ಮುರಿದ್ಬಿಡ್ತು. ಹಾಗೆ ಕೂಡ ಒಗ್ಗಟ್ಟಿ ಅದರೊಂದು 7-8 ಆದಾಗ ಅಲ್ಲಿ ಒಗ್ಗಟ್ಟಾಗುತ್ತೆ. ಒಗ್ಗಟ್ಟಿನಲ್ಲಿ ಶಕ್ತಿ ಕೇಂದ್ರೀಕೃತವಾಗುತ್ತೆ, ಅದರಿಂದ ಶಕ್ತಿ ಇಮ್ಮಡಿ ಆಗುತ್ತೆ, ಡಬಲ್ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಅಂದರೆ ಹೌದಪ್ಪ ಅಂತೇಳಿ, ಹೌದಪ್ಪ ಆಯಿತು ಸರಿ ಅಂತ. ಇದರಿಂದ ನಿಮ್ಗೆ ಏನು ಅರ್ಥ ಮಾಡ್ಕೋಬೇಕಂದ್ರೆ, ನೀವು ಯಾವಾಗಲೂ ಮೂರು ಜನ ಹೊಂದಾಣಿಕೆ ಇಲ್ದೇ ಕೆಲಸ ಮಾಡ್ತೀರಲ್ವಾ? ಸೊ ಮೂರು ಜನ ಸಪ್ರೇಟ್ ಸಪ್ರೇಟ್ ಆಗಿದ್ದರೆ ಕಟ್ಟಿಗೆಗಳ ಥರ ನೀವು ಕೂಡ ನಿಮ್ಮ ಹತ್ರ ಕೂಡ ಶಕ್ತಿ ಬಲ ಯಾವುದೇ ಇರಲ್ಲ. ಯಾವಾಗ ನೀವು ಕಟ್ಟಿಗೆ ಕಟ್ಟನ್ನು ಕಟ್ಟಿ ಅದು ಬಲ ಬರುತ್ತಲ್ಲ, ಆ ಬಲ ಬರಬೇಕಾದ್ರೆ ನಿಮ್ಮಲ್ಲಿ ನೀವು ಮೂರು ಜನ ಕೂತ್ಕೊಂಡು ಶಕ್ತಿ, ಮೂರು ಜನ ಒಗ್ಗಟ್ಟಿನಿಂದ ಕೂತ್ಕೊಂಡು ಒಂದು ಯಾವುದೋ ಕೆಲಸ ಮಾಡಿದ್ರೆ, ಏನೇ ಕೆಲಸ ಮಾಡಬೇಕಾದ್ರೆ ಆ ಕೆಲಸ ಮಾಡಿದ್ರೆ ನಿಮಗೆ ಆ ಒಂದು ಬಲ ಬರುತ್ತೆ. ಅದಕ್ಕಾಗಿ ಇದರಿಂದ ನೀವು ಇಷ್ಟೇ ಅರ್ಥ ಮಾಡ್ಕೋಬೇಕು ಮಕ್ಕಳೇ, ಒಗ್ಗಟ್ಟಿನಿಂದ ಇದ್ದು ಯಾವುದೇ ಸಮಸ್ಯೆ ಬರಲಿ ನೀನು ಬಗೆಹರಿಸಬೇಕು ಅಂತೇಳಿ ಆ ರೈತ ಹೇಳ್ತಾನೆ. ಆವಾಗ ಮೂರು ಜನ ಮಕ್ಕಳಿಗೆ ಅರ್ಥ ಆಗುತ್ತೆ, ಹೌದು ನಾವು ಒಗ್ಗಟ್ಟಿನಿಂದ ಕೆಲಸ ಮಾಡ್ತೀವಪ್ಪ ಇವತ್ತಿನಿಂದ ಅಂತ ಹೇಳಿ, ಸರಿಯಪ್ಪ ಅಂತೇಳಿ ಅಪ್ಪನಿಗೆ ಧನ್ಯವಾದಗಳು ಹೇಳಿ ಅವ್ರು ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿಸಿಕೊಳ್ತಾರೆ. ಸರಿ ನಮ್ಮ ಮಕ್ಕಳೇ, ಅರ್ಥ ಆಯ್ತಾ? ಯಾವತ್ತು ಒಗ್ಗಟ್ಟಿನ ಏನೇ ಕೆಲಸ ಮಾಡಿದ್ರು ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ರೆ ಅದರಲ್ಲಿ ಬಲ ಜಾಸ್ತಿ ಇರುತ್ತೆ, ಅದರಿಂದ ಬರುವಂಥ ಒಂದು ಲಾಭ ಕೂಡ ಹೆಚ್ಚಾಗಿರುತ್ತೆ ಅಂತ ಹೇಳಿ ಈ ಕಥೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.